ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಭೋಗಿ ಹಬ್ಬ ಇದೆ. ಸಂಕ್ರಾಂತಿ ಮತ್ತು ಭೋಗಿ ಹಬ್ಬದ ಶುಭಾಶಯಗಳು. ಸೊ ಅಡ್ವಾನ್ಸಾಗಿ ನಾನು ಸಂಕ್ರಾಂತಿ ಹಬ್ಬ ಶುಭಾಶಯನ ತಿಳಿಸ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಜನವರಿ ಹನ್ನೊಂದನೇ ತಾರೀಕಿನ ವ್ಲಾಗು. ಜನವರಿ ಹನ್ನೊಂದನೇ ತಾರೀಕು ನನ್ನ birthday ಇದೆ ಅಂತೇಳಿ ನಾನು ಅವತ್ತು ರಾತ್ರಿ ಒಂದು ವ್ಲಾಗ್ ಕೂಡ ಶೇರ್ ಮಾಡಿದ್ದೆ. ಎಲ್ಲರೂ ನನಗೆ ಪ್ರೀತಿಯಿಂದ ಹಾರೈಸಿದ್ದೀರಾ, ಎಲ್ರಿಗೂ ತುಂಬ thanks. ನಾನು ಎಷ್ಟು thanks ಹೇಳಿದರೂ ಸಾಲದು, ಅಷ್ಟೊಂದು ಜನ ನನಗೆ ಕಮೆಂಟ್ಸಲ್ಲಿ ವಿಶ್ ಮಾಡಿದ್ದೀರಾ. ನಿಜವಾಗ್ಲೂ ತಕ್ಕ ಸಖತ್ ಖುಷಿ ಆಯಿತು. ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ಖಂಡಿತ ಹಬ್ಬದ ಕ್ಲೀನಿಂಗಲ್ಲಿ ಸ್ವಲ್ಪ ಬ್ಯುಸಿ ಆದೆ, ಹಂಗಾಗಿ ನಾನು ಮಾಡೋಕ್ಕಾಗಲಿಲ್ಲ. ನಾನು ಇನ್ನೊಂದೆರಡು ದಿನದಲ್ಲಿ ಎಲ್ರಿಗೂ ರಿಪ್ಲೈ ಕೊಡ್ತೀನಿ. ಹಾಗೆ ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಸಾಯಂಕಾಲ ನಾನು ವ್ಲಾಗ್ನ ಕಣ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದ್ದೆ, ಬೆಳಗ್ಗೆ ನಾನು ಯಾವುದೂ ವ್ಲಾಗ್ ಮಾಡಲಿಲ್ಲ. ಬೆಳಗ್ಗೆ ನಾನು ಹಾಗೆ ಸಿಂಪಲ್ಲಾಗಿ ಪೂಜೆ ಮುಗಿಸಿ ಇವಾಗ ಸಾಯಂಕಾಲ ನಾನು ದೀಪ ಹಚ್ಬಿಟ್ಟು ದೇವಸ್ಥಾನ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನನ್ನ ಹಸ್ಬೆಂಡು ಇವಾಗ ಬಂದರು ಸಂಜೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಕರೆದ್ರು. ಹಂಗಾಗಿ ನೋಡಿ ಇದೇ ಡ್ರೆಸ್ಸು ನಾನು ಫೋರ್ ಬ್ಲಾಕಿಂದ ತೊಗೊಂಬಂದಿದ್ದೆ. ಇದೊಂದು ಟಾಪು ಮತ್ತು ಲೆಗ್ಗಿನ್ನು ಮತ್ತು ವೇಲು, ಪಿಂಕ್ ಕಲರು ಟಾಪ್. ಇದು ಪಿಂಕ್ ಅನ್ನೋದಕ್ಕಿಂತ ಒಂಥರ ಪೀಚ್ ಕಲರ್ ಇದೆ, ಇದು ಚೆನ್ನಾಗಿದೆ ಅನ್ನಿಸ್ತು. ಜಾಸ್ತಿ ಕಾಸ್ಟ್ಲಿದೇನು ತೊಗೊಳ್ಳಿಲ್ಲ. ಇದೊಂದು three hundred rupees top, hundred rupees veil, two hundred rupees leggings, ಒಟ್ಟಾರೆ ಸಿಕ್ಸ್ ಹಂಡ್ರೆಡ್ ರುಪೀಸಿಗೆ ತೊಗೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಅವರೇ ಕೋ ಜಾಸ್ತಿದೇ ತೊಗೋ ತೊಗೋ ಅಂದರು. ನಾನು ಮೊನ್ನೆ ನ್ಯೂ ಇಯರ್ಗೆ ಅದಕ್ಕೆ ಇದಕ್ಕೆಲ್ಲ ತೊಗೊಬಿಟ್ಟಿದ್ನಲ್ವ, ಬೇಡ ಇದೇ ಸಾಕು ಸಿಂಪಲಾಗಂತ ತೊಗೊಂಡೆ. ಏನೋ ಒಂದು ಹಾಕ್ಕೋಬೇಕು ಹೊಸ ಬಟ್ಟೆ ಅಂತ ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ತನು ಅಲ್ಲಿ ಕಾಫಿ ನಾನು ಮಾಡಿಟ್ಟಿದ್ದೆ, ಅದನ್ನು ಅವರಪ್ಪ ಬಂದ ತಕ್ಷಣ ಬಿಸಿ ಮಾಡಿ ಕೊಡ್ತಾ ಇದ್ದಾಳೆ. ಹಾಗೆ ಈಗ ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗ್ಗೆನೇ ಹೋಗೋಣ ಅಂತ ಇದ್ದೆ, ಆದರೆ ನನ್ನ ಹಸ್ಬೆಂಡ್ ಬೆಳಗ್ಗೆನೇ ಡ್ಯೂಟಿಗೆ ಹೋಗಿದ್ದರು. ಅವ್ರು ಡ್ಯೂಟಿ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಇವಾಗ ಸಂಜೆ ಆಗಿದೆ. ಇವಾಗ ಹೋಗೋಣ ಅಂತ ಹೊರಟಿದ್ದೀವಿ. ಬೆಳಗ್ಗೆ ಗಡಿಬಿಡಿಯಲ್ಲಿ ಹೋಗೋಕ್ಕಾಗಲ್ಲ, ಹಂಗಾಗಿ. ಹಾಗೆ ಸಾಂಬಾರು ನೋಡಿ, ಇದು ಸೋರೆಕಾಯಿ ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಹಾಗೆಯೇ ಪಲ್ಯ ಎಲ್ಲ ಮಾಡಿದ್ದೆ. ಕಾ ಮಿಕ್ಸ್ಡ್ ತರಕಾರಿ, ಅವರೆಕಾಳು, ಬೀಟ್ರೋಟು ಮತ್ತು ಎಲ್ಲ ತರಕಾರಿ ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ಡ್ ಪಲ್ಯ ಮಾಡಿದ್ದೆ. ಅದಕ್ಕೆ ಚಪಾತಿ ಮಾಡ್ಕೊಂಡಿದ್ವಿ ಮಧ್ಯಾಹ್ನ. ಚಪಾತಿ ಮತ್ತು ಪಾಯಸ ಕೂಡ ಮಾಡಿದ್ದೆ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅಷ್ಟೇ ಪಾಯಸ ಮಾಡಿ ದೇವರಿಗೆ ಸ್ವಲ್ಪ ಎಡೆ ಇಟ್ಟು ಮಧ್ಯಾಹ್ನ ಊಟ ಮಾಡಿದ್ವಿ. ಅಷ್ಟಕ್ಕೇ ತಿಂದಿದ್ದಾಗಿತ್ತು. ಹಾಗೆಯೇ ಇವಾಗ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಕಾಫಿ ಸ್ವಲ್ಪ ನಾನು ಕೂಡ ಕುಡಿದು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಯಾವ ದೇವಸ್ಥಾನ ಅಂತಂದರೆ ಇದು ನಮಗೆ ಬನ್ನೇರುಘಟ್ಟ ರೋಡಲ್ಲಿ ಸಿಗುತ್ತೆ. ಬನ್ನೇರುಘಟ್ಟ ಮೇನ್ ರೋಡಲ್ಲಿ ಗೊಟ್ಟಿಗೆರೆಯಿಂದ ಮುಂದೆ ನಿಮಗೆ ಗೊತ್ತಿರುತ್ತೆ ಮೀನಾಕ್ಷಿ ಟೆಂಪಲ್ ಅಂತ ಹೇಳ್ಬಿಟ್ಟು, ಮೀನಾಕ್ಷಿ ಸುಂದರೇಶ್ವರ ಟೆಂಪಲ್ ಅಂತ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಿಮಗೂ ಕೂಡ ದೇವಸ್ಥಾನ ತೋರಿಸಿದಾಗಿರುತ್ತೆ ಅಂತೇಳಿ, ಮನೆ ಹತ್ರನೇ ದೇವಸ್ಥಾನಗಳಿದೆ, ಅದನ್ನೆಲ್ಲ ನಾನು ನಿಮಗೆ ತೋರಿಸಿದ್ದೀನಿ. ಆದರೂ ಇವತ್ತು ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ನನಗನ್ನಿಸ್ತು. ಹಂಗಾಗಿ ಬೆಂಗಳೂರಲ್ಲೂ ಎಷ್ಟೆಲ್ಲ ದೇವಸ್ಥಾನಗಳಿದೆ ಅಂತ ನಾನು ಕೂಡ ನನ್ನ ಬ್ಲಾಗಲ್ಲಿ ನಿಮಗೆ ತೋರಿಸ್ತಾನೇ ಇದ್ದೀನಿ. ನಿಮಗೂ ಅದು ಇಷ್ಟ ಆಗಿದೆ. ಇದು ನೋಡ್ತಾ ಇದ್ದೀರಲ್ಲ, ಇದೇ ಮೀನಾಕ್ಷಿ ಸುಂದರೇಶ್ವರ ಟೆಂಪಲ್ ಅಂತ ಹೇಳ್ಬಿಟ್ಟು ದೊಡ್ಡ ಗೋಪುರ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಎದುರುಗಡೆನೇ ನಮಗೆ ನಾರಾಯಣ ನೇತ್ರಾಲಯ ಇದೆ. ಈ ಈ ಮೇನ್ ರೋಡಲ್ಲೇ ನಮ್ ನಿಮಗೆ ಆಪೋಸಿಟ್ಟು ನಾರಾಯಣ ನೇತ್ರಾಲಯ ಕಾಣುತ್ತೆ ನೋಡಿ, ಇದೇನೆ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನೀವು ದೇವಸ್ಥಾನ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇನ್ನು ಯಾರಾದರೂ ಬೆಂಗಳೂರಲ್ಲಿದ್ದು ಈ ದೇವಸ್ಥಾನ ನೋಡಿಲ್ಲ ಅಂದರೆ ಒಮ್ಮೆನಾದರೂ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಆ ದೇವಸ್ ದೇವ್ರ ದರ್ಶನ ಮಾಡ್ಕೊಳ್ಳಿ. ನಿಜವಾಗ್ಲೂ ಆ ಸುಂದರೇಶ್ವರ, ಆ ಈಶ್ವರನ ಒಂದು ಆ ಲಿಂಗ, ಹಾಗೆಯೇ ಆ ಮೀನಾಕ್ಷಿ ಅಮ್ಮ ಆ ವಿಗ್ರಹ ಸೂಪರಾಗಿದೆ. ಎಷ್ಟು ಖುಷಿ ಆಯಿತು ಅಂದರೆ ನನಗೆ. ನಾನು ಮುಂಚೆ ಕೂಡ ಇಲ್ಲಿ ಬಂದಿದ್ದೆ, ತನು ಪುಟಾಣಿ ಇದ್ದಾಗ ಒಂದು ಸತಿ ಬಂದಿದ್ದೆ. ಅದಾದಮೇಲೆ ಇಲ್ಲಿ ಬರೋಕ್ಕೆ ಆಗಿರಲಿಲ್ಲ. ಇವತ್ತು ಬರೋವಂಥ ಅವಕಾಶ ಸಿಕ್ತು. ದೇವ್ರನ್ನ ಅಷ್ಟೊಂದು ಚೆನ್ನಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅಲ್ಲಿ ವೀಡಿಯೋ ರೆಕಾರ್ಡ್ ಮಾಡ್ಕೋಬಾರ್ದು ಅಂತಿತ್ತು, ಹಾಗಾಗಿ ನಾನು ತೋರ್ಸೋಕೆ ಹೋಗಲಿಲ್ಲ. ನೋಡಿ ದೇವಸ್ಥಾನ ಹೇಗಿದೆ, ಸುತ್ತ ಆವರಣ ಇದೆ, ಈ ಥರ ಅಗಲವಾದಂಥ ದೊಡ್ಡದಾದಂಥ ಆವರಣ ಇದೆ. ಇಲ್ಲಿ ಒಂದು ಗಣೇಶನ ದೇವಸ್ಥಾನ ಇದೆ, ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಧ್ಯದಲ್ಲಿ ನಿಮಗೆ ಕಾಣಿಸುತ್ತೆ ಸುಂದರೇಶ್ವರ ದೇವಸ್ಥಾನ, ಹಾಗೆಯೇ ಅಲ್ಲೇ ನಮಗೆ ಪಕ್ಕಕ್ಕೇ ಮೀನಾಕ್ಷಿ ಅಮ್ಮ ದೇವಸ್ಥಾನ ಇದೆ. ಇದು ನೋಡಿ ಗಣೇಶ, ಅಲ್ಲೂ ಕೂಡ ನಾವು ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಅಲ್ಲಿಂದ ಈಗ ಮುಂದೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ, ದೊಡ್ಡದಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ ಎಷ್ಟು ಸ್ವಚ್ಛವಾಗಿದೆ ದೇವಸ್ಥಾನ ಅಂದರೆ ಅಷ್ಟು ನೀಟಾಗಿದೆ. ಹಾಗೆಯೇ ಅರ್ಚನೆ ಕೂಡ ಮಾಡಿಸ್ಕೊ ಮಾಡಿಸಿದ್ರು, ಅರ್ಚನೆ ಮಾಡಿಸಿದ್ವಿ, ಅದೊಂದು ಖುಷಿ ಆಯಿತು ದೇವರಿಗೆ. ನೋಡಿ ಇಲ್ಲೇ ನಮಗೆ ಸುಬ್ರಹ್ಮಣ್ಯ ಸ್ವಾಮಿ, ಆಮೇಲೆ ಗೋವಿಂದ, ಎಲ್ಲ ದೇವ್ರುಗಳ ವಿಗ್ರಹಗಳು, ಆ ಮಂಟಪಗಳು ಏನಿದೆ ನೋಡಿ. ಈ ಮಂಟಪದಲ್ಲಿ ನೋಡಿ ಇಲ್ಲಿ ಗೋವಿಂದ ದೇವ್ರುಗಳು ವಿಗ್ರಹಗಳಿದೆ. ಎಲ್ಲ ದೇವ್ರುಗಳ ದರ್ಶನ ಮಾಡಿಕೊಂಡು ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಬಂದ್ರಂತೂ ಅಷ್ಟು ಮನಸ್ಸಿಗೆ ಖುಷಿ ಕೊಡುತ್ತೆ. ಅಲ್ಲಲ್ಲಿ ಕೂತ್ಕೊಂಡು ಸುಬ್ರಹ್ಮಣ್ಯ ಶ್ಲೋಕಗಳು, ಗಣೇಶ ಶ್ಲೋಕಗಳನ್ನೆಲ್ಲ ಹೇಳ್ತಿದ್ದವರೆಲ್ಲ ನೋಡಿದೆ ಕೆಲವ್ರನ್ನ, ತುಂಬ ಖುಷಿ ಆಯ್ತು. ನನಗೆ ಅನಿಸೋದು ಈ ಥರದೊಂದು ದೇವಸ್ಥಾನ ನಮ್ಮ ಮನೆ ಹತ್ರ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಅವಾಗವಾಗ ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಏನೋ ಒಂದು ಮನ್ಸಿಗೆ ಬೇಸರ ಆದಾಗಲ ಇನ್ನೇನೋ ಯಾವಾಗಲಾದ್ರೂ ಆಯಿತು, ದೇವಸ್ಥಾನಕ್ಕೆ ಹೋದರೆ ಮನಸ್ಸು ನಿರಾಳ ಅನಿಸುತ್ತೆ. ನಂಗೆ ಹಂಗೆ ಅನ್ನಿಸ್ತಾ ಇತ್ತು. ನಮ್ಮ ಮನೆಯವ್ರ ಹತ್ರ ಅದನ್ನೇ ಹೇಳ್ದೆ ನಾನು, ಅಯ್ಯೋ ದೇವಸ್ಥಾನ ಇಂಥ ದೇವಸ್ಥಾನ ನಮಗೆ ಹತ್ರದಲ್ಲಿದ್ದರೆ ಎಷ್ಟು ಚೆನ್ನಾಗಿರೋದು, ಎಷ್ಟು ಚೆನ್ನಾಗಿದೆ, ಸಾಯಂಕಾಲ ಟೈಮ್ ಇಲ್ಲಿ ಬಂದರೆ ಎಷ್ಟು ಮನಸ್ಸು ನಿರಾಳವಾಗಿರುತ್ತೆ ಅಂತೇಳಿ. ಅಲ್ಲಿಂದ ಈಗ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಹೀಗೆ ದೇವಸ್ಥಾನದ ಹಿಂದೆ ಒಂದು ಪ್ರದಕ್ಷಿಣೆ ಮಾಡಿಕೊಂಡು ಇಲ್ಲಿ ಗ್ರಹ ನವಗ್ರಹಗಳಿದೆ, ಅಲ್ಲಿ ಬಂದು ಪ್ರದಕ್ಷಿಣೆ ಮಾಡಿಕೊಂಡ್ವಿ. ಅಚ್ಚುಕಟ್ಟಾಗಿ ಪ್ರತಿಯೊಂದು ಕೂಡ ವ್ಯವಸ್ಥೆ ಇದೆ ದೇವಸ್ಥಾನದಲ್ಲಿ. ಹಾಗೆ ಕಾಲಭೈರವನ ದರ್ಶನ ಕೂಡ ಮಾಡಿಕೊಂಡ್ವಿ. ಅಲ್ಲೇ ಪಕ್ಕದಲ್ಲಿ ಕಾಲಭೈರವ ದೇವಸ್ಥಾನ ಇತ್ತು. ಹಾಗೆ ದೀಪಸ್ತಂಭ ಎಲ್ಲ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತೇಳಿ. ಕಂಚಿನ ದೀಪಸ್ತಂಭ ಅನ್ಸುತ್ತದು. ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ದೇವಸ್ಥಾನ.
ಹಾಗೆ ದೇವಸ್ಥಾನ ಎಲ್ಲ ಕಾಣೋ ಹಾಗೆ ಒಂದೆರಡು ಫೋಟೋ ತೆಕ್ಕೊಳ್ಳೋಣ ಅಂತೇಳಿ ನಿಂತಿದ್ದೀವಿ. ನಾನು ಹಂಗೆ ಒಂದು ಸಿಂಗಲ್ ಫೋಟೋ ತೆಗೆಸ್ಕೊಂಡೆ.
ಅವಳು ಮುಂದೆ ಬರ್ತಾಳೆ.
ನಾನು ತನು ನಿಂತ್ಕೊಂಡು ಹಾಗೆಯೇ ಮತ್ತೊಂದೆರಡು ಫೋಟೋಗಳನ್ನ ತೆಕ್ಕೊಂಡ್ವಿ. ನಾನು, ನನ್ನ ಹಸ್ಬೆಂಡು, ತನು ಮೂರು ಜನ ಆಮೇಲೆ ನಿಂತ್ಕೊಂಡು ಸೆಲ್ಫಿಗಳನ್ನ ಕೂಡ ತೆಕ್ಕೊಂಡ್ವಿ. ಬಂದಿರೋ ಒಂದು ಜ್ಞಾಪಕಾರ್ಥವಾಗಿ ಎಲ್ಲ ಕೂಡ ಮೆಮೊರಿ ಆಗಿರುತ್ತಲ್ವ. ಸೊ ಮುಂದೊಂದು ದಿನ ಈ ವ್ಲಾಗ್ನ ನೋಡ್ತಾ ಇದ್ದಾಗ ಅಯ್ಯೋ ಇವತ್ತಿನ ದಿನ ಹೀಗಿತ್ತಲ್ವ ಹೀಗಿತ್ತಲ್ವ ಇಷ್ಟು ಚೆನ್ನಾಗಿತ್ತಲ್ವ ಅಂತ ನಮಗೆ ನೋಡ್ಕೊಳ್ಳೋದು ಖುಷಿ ಆಗುತ್ತೆ. ನನಗೆ ಈಗಲೂ ಕೂಡ ಹಳೆ ವೀಡಿಯೋಗಳನ್ನ ನಾನು ಅವಾಗವಾಗ ನೋಡ್ತಾ ಇರ್ತೀನಿ. ನಮ್ಮ ತನು ಪುಟಾಣಿ ಇದ್ದಾಗ ಹೇಗಿದ್ಲು, ಹೇಗೆಲ್ಲ ಇತ್ತು ಆ ಡೇಸು ಅಂತ ಅವಾಗವಾಗ ನಾನು ನೋಡ್ತಾ ಇರ್ತೀನಿ. ಏನೋ ನನ್ನ ಮನಸ್ಸಿಗೆ ಅದೊಂಥರ ಖುಷಿ ಕೊಡುತ್ತೆ. ಹಾಗೆ ಇಲ್ಲಿ ಹೊರ್ಗಡೆ ಬಂದ್ವಿ. ಇಲ್ಲೆಲ್ಲ ಗಣೇಶನ ವಿಗ್ರಹಗಳು, ಶಿವಲಿಂಗಗಳು, ಹಾಗೆ ಕುಟ್ಟೋ ಕಲ್ಲುಗಳು, ಬೀಸೋ ಕಲ್ಲುಗಳು ಎಲ್ಲ ಕೂಡ ಇತ್ತು. ನೋಡಿ ಇಲ್ಲಿ ಏನು ಕಾಣಿಸ್ತದೆ ನೋಡಿ, ಮೀನಾಕ್ಷಿ ಸುಂದರೇಶ್ವರ ಟೆಂಪಲ್. ಆ ಬೋರ್ಡನ್ನು ನೋಡಿಕೊಂಡು ಇವಾಗ ನಾವು ಹೊರಡ್ತಾ ಇದ್ದೀವಿ ಇಲ್ಲಿಂದ. ಹಾಗೆ ಅಲ್ಲಿ ಆನ್ the ವೇಯಲ್ಲಿ ಬರ್ತಾ ತನು ಚಳಿ ಚಳಿ ಬೇರೆ ಇತ್ತಲ್ವ, ಏನಾದರೂ ತಿನ್ನಬೇಕು ಅಂತ ಅವಳಿಗೂ ಆಸೆ ಆಗ್ತಾಯಿತ್ತು. ಅವಳಿಗೆ ಇನ್ನೇನು ಆಲ್ ಟೈಮ್ ಫೇವ್ರೇಟು ಪಾನಿಪುರಿ. ಮಸಾಲ ಪುರಿಗಿಂತ ಅವಳಿಗೆ ಪಾನಿಪುರಿ ತುಂಬ ಇಷ್ಟ. ಹಾಗಾಗಿ ಅಲ್ಲೇ ನಾವು ಕೋಣನಕುಂಟೆ ಹತ್ರನೇ ಬಂದ್ಬಿಟ್ಟು ಇಲ್ಲಿ ಪಾನಿಪುರಿನ ತೊಗೊಂಡ್ವಿ.
ಹ್ಮ್.
ಪಾನಿಪುರಿ ತೊಗೊಂಡು ತಿಂದ್ವಿ. ನಾನೊಂದು ಪ್ಲೇಟು, ತನು ಒಂದು ಪ್ಲೇಟ್ ತಿಂದ್ವಿ. ಹಂಗೆ ನನ್ನ ಹಸ್ಬೆಂಡು ಅಲ್ಲೇ ಬೇಕ್ರಿಯಲ್ಲೂ ಕೂಡ ಒಂದು ಚಿಕ್ಕದಾದಂಥ ಕೇಕ್ ಕೂಡ ತೊಗೊಂಡ್ರು. ಕಟ್ ಮಾಡೋಣ ಬಾ, ಕಟ್ ಮಾಡಿ ಇವತ್ತು ಅಂತೇಳಿ ಖುಷಿ ಆಯಿತು ನನಗೆ. ಫ್ರೆಂಡ್ಸ್, ಮನೆಗೆ ಬಂದ್ವಿ ಈಗ. ಇವಾಗ ಚಿಕ್ಕದಾಗಿ ಹೆಂಗೆ ಕೇಕ್ ತೊಗೊಂಬಂದಿದ್ದಾರೆ ನನ್ನ ಹಸ್ಬೆಂಡು. ಇವಾಗ ಕೇಕ್ ಕಟ್ ಮಾಡಬೇಕು. ಕೇಕ್ ನೋಡಿ ಈ ರೀತಿಯಾಗಿದೆ. ಪುಟಾಣಿದು ಒಂದು ಹಾಫ್ ಕೆ ಜಿ ಅಷ್ಟೇ. ನಾನು ಇದನ್ನು ಬೇಡ ಅಂದೆ, ಆದರೂ ತೊಗೊಬಂದಿದ್ದಾರೆ. ಸೊ ತಂದ ಮೇಲೆ ಕಟ್ ಮಾಡಬೇಕು ಅಲ್ಲ ಚಿನ್ನಿ?
ಕಟ್ ಮಾಡೋದು ತಿನ್ನೋದೆ, ಕಟ್ ಮಾಡಿ ನಾನು ತಿನ್ನೋದು. ನಿಮಗೋಸ್ಕರ ಕಟ್ ಮಾಡಲಿ ಅಂತ ತಂದಿಲ್ಲ ನಾವು, ತಿನ್ನೋದು
ನಂಗೋಸ್ಕರ ಕಟ್ ಮಾಡಲಿ ಅಂತಂದಿಲ್ಲ, ತಿನ್ನಕ್ಕೆ ತಂದಿರೋದಾ?
ತಿನ್ನೋದು ತಂದಿರೋದು.
ಆಯ್ತು ತಿನ್ನು ಹಂಗಾರೆ, ನಾನು ಕಟ್ ಮಾಡಲ್ಲ.
ಕಟ್ ಮಾಡ್ಬಿಡು, ಇನ್ನೇನು ತರ ತಂದಿದ್ದೀವಿ, ಕಟ್ ಮಾಡು.
ಮತ್ತೆ ಸರ್
ಒಂದು ಚಾಪಲ್ಲಿ ಹೆಂಗೆ ಕುಯ್ತೀಯ ಅಂತ ತಾನೆ. ಹ್ಯಾಪಿ birthday ಅಣ್ಣ.
ಅಮ್ಮ ಅದು ಎ ಎಂ ಎಂ ಕಣ್ಣು ಕಾಣಲ್ಲ
ಎಲ್ಲ ಥರ ಕಾಣಿಸ್ತೈತೆ.
ಆಮೇಲೆ ಅದಕ್ಕೂ ಬೈ
ಮ್ಯಾಚ್ ಬಾಕ್ಸ್ ತಗೋ.
ಇಲ್ಲೇ ಐತೆ ಬಿಡೆ, ಕೈಯಲ್ಲಿ ಇಟ್ಕೊಂಡಿದ್ದೀನಿ.
ಹ್ಞೂ
ಏ ಬಾರಪ್ಪ.
ಕಟ್ಲಾ? Happy birthday to you. Happy birthday.
Happy birthday mummy,
Happy birthday
thank you.
birthday.
Jalaja, happy birthday.
ತಗೊಳ್ಳಿ ಮೇಡಮ್.
ಮುರುಳಿ ಕಟ್ ಮಾಡಲ ಫಸ್ಟು. ಜಲಜ ಮುರುಳಿ ಅಂತ ಬೇರೆ ಹಾಕಿಸ್ಕೊಂಡು.
ಸುಮ್ ಮತ್ತೆ ಇನ್ನೇನು ಹಾಕಿಸ್ಲಿ?
ಇವಳು ಬರ್ಕೊಟ್ಟಿರೋದು ಎರಡು. ಚೆನ್ನಾಗಿ ಹಿಂಗೆ ಖುಷಿ ಖುಷಿಯಾಗಿ ಆರಾಮಾಗಿ
ಹ್ಞೂ
ನನಗೆ ತಿನ್ನಿಸ್ತೀರ?
ತೋಚಿ
ಹೇಳು, ನನ್ನ ಜೊತೆ ಜಗಳ ಮಾಡದೆ ಇರೋ ಹಾಗೆ.
ಜಗಳ ಮಾಡಿಕೊಂಡು ದಿನ
ಹ್ಞೂ
ಹಿಂಗೆ ಕಿರಿಕಿರಿ ಮಾಡಿಕೊಂಡು ಇದು ಚೆನ್ನಾಗಿ ಆಯಿತಾ?
ಹ್ಮ್ ಹ್ಮ್ ನಾನು ತಿನ್ನಿಸ್ಬೇಕು. ಇದು ಯಾಕೆ ಹುಳಿ ಹುಳಿ ಇದೆ ಕ್ರೀಮು?
ನ್ಯೂ ಇಯರಿಗೆ ಮಾಡಿಟ್ಟಿದ್ದು ಅನ್ಸುತ್ತೆ.
ನೀವು ಇದ್ದಿದ್ದೆ ಅವಾಗ. ಹ್ಮ್
ಸಾಕು, ನಂಗೆ ಇಷ್ಟು ಸಾಕು.
ಬೇರೆ ಫ್ಲೇವರ್ ತರಬೇಕಿದೆ.
ಇತ್ತು ಸ್ಟ್ರಾಬೆರಿ ಪರ್ಪಲ್ ಕಲರ್ ಮತ್ತೆ ಬಟರ್ ಸ್ಕಾಚ್ ಇತ್ತು.
ಹ್ಞೂ ಸ್ವೀಟ್ ಜಾಸ್ತಿ ಆಗಿದೆ.
ಹ್ಮ್
ಈಗ ಪೀಸ್ ಬೇಕು, ಪೀಸ್ ಬೇಕು.
ಅಲ್ಲಿ ಚೆನ್ನಾಗಿತ್ತು ಮನೆ, ಕುಮಾರಸ್ವಾಮಿ ದೇವಸ್ಥಾನ.
ಎಲ್ಲ ಒಂದೇ ಬ್ರ್ಯಾಂಡ್ ಅಂತ ಕಣ್ಮನೆ, ಅವ್ರು ಕೇಳಿದ್ನಲ್ಲ, ಕೇಕ್ ಎಲ್ಲ ಒಂದೇ ಕಡೆಯಿಂದ ಬರೋದಂತೆ.
ಹ್ಞೂ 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 ಗಿಫ್ಟ್ ಕೊಡು. Thank you so much my baby, love you so much.
hmm ಏನೋ ಮನ್ಸಿಗೆ ಬಂದಿಲ್ಲ.
ಅಪ್ಪ.
ಇಲ್ಲ ಇಲ್ಲ, ಉಲ್ಟಾ.
ಫ್ರೆಂಡ್ಸ್, ತನು ನನಗೆ ಗ್ರೀಟಿಂಗ್ ಬರೆದು ಕೊಟ್ಟಿದ್ದಾಳೆ ನೋಡಿ, ಚೆನ್ನಾಗಿ ಬರೆದಿದ್ದಾಳೆ. ಅದರಲ್ಲಿರೋ ವರ್ಡ್ಸ್
ಅಯ್ಯೋ.
ಅದರಲ್ಲಿರೋ ವರ್ಡ್ಸು ಅಷ್ಟೇ ಚೆನ್ನಾಗಿದೆ. Thank you so much Chinni. ಆದರೆ ಇದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ, ನೀನು ತುಂಬ ಏನೇನೋ ಬರೆದ್ಬಿಟ್ಟಿದ್ಯಾ ಹಂಗಾಗಿ. Okay friends, bye.